ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ನಡೀತಿರುವುದ ಹೊಸದಾಗಿ ನಿರ್ಮಾಣವಾದ ಶ್ರೀ ಮಹರ್ಷಿ ವಾಲ್ಮೀಕಿ ದೇವಸ್ಥಾನಕ್ಕೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲು ಹೋಗುವುದನ್ನು ಸಂಪೂರ್ಣವಾಗಿ ಸುಂದರವಾಗಿ ಕಾಣುತ್ತಿರುವ ಡಮರುಗಳು, ಭಜನಾ ಕಾರ್ಯಕ್ರಮ ಹಾಗೆ ಎಲ್ಲವನ್ನು ನೋಡಿ. ಹಾಗೆ ಟಮಟೆಯನ್ನು ಬಡಿಯುತ್ತಾ ಸಾಲಾಗಿ ಹೋಗ್ತಾ ಇರುವುದು, ತುಂಬು ಕೊಡಗಳು ಎಷ್ಟು ಅದ್ಭುತವಾಗಿ ನೋಡುತ್ತಾ ಇರ್ಬೋದು ನೋಡಿ. ನಿಮ್ಮ ಎರಡು ಕಣ್ಣುಗಳು ಸಾಲದು ಆ ತುಂಬು ಕೊಡಗಳನ್ನು ನೋಡುತ್ತಾ. ಹಾಗೆ ಭಜನಾ ಸದ್ಭಕ್ತರು ಎಷ್ಟು ನಿಧಾನವಾಗಿ ಬಾರಿಸುತ್ತಾ ಅವರ ಪಯಣವನ್ನು.
ಮೂರ್ತಿಯ ಪ್ರತಿಷ್ಠಾಪನೆಯ ನಿಮಿತ್ತ. ಹಾಗೆ ಫ್ರೆಂಡ್ಸ್, ನೋಡಿ ಎಷ್ಟು ಸುಂದರವಾಗಿ.
ವೀರೇಶ ಬಾ, ಶಂಕರ ಪುತ್ರನೆ ಬಾ, ದಕ್ಷಸಾರನೆ ಬಾ, ಜೀವದ ವೀರೇಶ ಬಾ, ಜೀವನದ ವೀರೇಶ ಬಾ, ಕೋಪ ವಿನಾಶಕ ಬಾ, ಶಾರಹಿತನೆ ಬಾ, ಬೇಡಿದ ವರಗಳ ಚಂದದಿಂದ ನೀಡುವ ಶ್ರೀ ವೀರಭದ್ರೇಶ ಬಾ, ಜೀವನದ ವೀರೇಶ ಬಾ, ಜೀವನದ ವೀರೇಶ ಬಾ, ಕೋಪ ವಿನಾಶಕ ಬಾ, ಶಾರಹಿತನೆ ಬಾ, ಬೇಡಿದ ವರಗಳ ಚಂದದಿಂದ ನೀಡುವ ಶ್ರೀ ವೀರಭದ್ರೇಶ ಬಾ, ಜೀವದ ವೀರೇಶ ಬಾ, ಜೀವನದ ವೀರೇಶ ಬಾ, ಲಕ್ಕುಂಡಿ ವಾಸನೆ ಬಾ, ಚಂಗನ ದರೆಯನೆ ಬಾ, ದಕ್ಷ ಯಜ್ಞ ನಾಶಗೈದಂತ ಶ್ರೀ ವೀರಭದ್ರೇಶ ಬಾ, ಜೀವದ ವೀರೇಶ ಬಾ.
ಜೀವನದ ವೀರೇಶ ಬಾ, ಲಕ್ಕುಂಡಿ ವಾಸನೆ ಬಾ, ಚಂದನ ದರೆಯನೆ ಬಾ, ದಕ್ಷ ಯಜ್ಞನಾಶಗೈದಂತ ಶ್ರೀ ವೀರಭದ್ರೇಶ ಬಾ, ಜೀವನದ ವೀರೇಶ ಬಾ, ಜೀವನದ ವೀರೇಶ ಬಾ.
ಮಂಗಳಾರುತಿ ಬೆಳಗು ಬನ್ನಿರಿ ತುಂಗಮೈ ಮಾರೋಡ ಗುರುವಿಗೆ ಲಿಂಗ ಭಂಗದಿ ಪೂರ್ಣಲಿಂಗದ ರೂಪನಾಥನಿಗೆ. ಅಂಗ ಮೂರರ ಸಂಘ ತೊರೆಯುತ ಸಂಘ ಪರಮನೆ ಎಂದು ಬೋಧಿಸಿ ಮಂಗಳಾಂಗಣ ಸಂಘ ಸುಖದು ಇರಸಿದಾತನಿಗೆ. ಮುದ್ದಿಯಾಗಿ ನಾಮ ರೂಪದ ಸುದ್ದಿ ತೆಗೆಯದ ಸುತ ಚಿನ್ಮಯ ನಿತ್ಯೆಯನ್ನು ತಮುದ್ದು ಮಗನಿಗೆ ಬೋಧ ಮಾಡವಗೆ. ನಿತ್ಯ ಇಲ್ಲದ ಎದ್ದು ಬೆಳಗುವ ಶುದ್ಧರ ವಿಶೇಷ ತಾರೆ ಬೆಳಗು ಹೊತ್ತದೀಹತ ಶುದ್ಧ ಬ್ರಹ್ಮಯ ಎಂದು ಬೋಧಿಪಗೆ. ಮಂಗಳಾರುತಿ ಬೆಳಗು ಬನ್ನಿರಿ ತುಂಗಮೈ ಮಾರೂಢ ಗುರುವಿ ಲಿಂಗ ಭಂಗದಿ ಪೂರ್ಣ ಲಿಂಗದ ರೂಪನಾಥನಿಗೆ. ಸತ್ತು ಚಿತ್ತಾನಂದ ನಿತ್ಯನು ಮತ್ತೆ ಪೂರ್ಣನು ಪರಮ ಬ್ರಹ್ಮನ್ ಸುತ್ತಲಿರುತ್ತಿರೆ ಸತ್ತು ಹುಟ್ಟುವೆ ನೆಂಬ ಭ್ರಮವೇಕೆ. ಎತ್ತ ನೋಡಲು ತಾನೇ ಇರುತ್ತಿರೆ ಮತ್ತೆ ಒಬ್ಬರ ಸುದ್ದಿ ಎತ್ತ ಚಿತ್ತದೋಳ್ತಾ ಶಾಂತನಾಗಿರು ಎಂದು ಬೋಧಿಪಗೆ. ಮಂಗಳಾರುತಿ ಬೆಳಗು ಬನ್ನಿರಿ ತುಂಗಮೈ ಮಾರೂಢ ಗುರುವಿ ಲಿಂಗ ಭಂಗದಿ ಪೂರ್ಣ ಲಿಂಗದ ರೂಪನಾಥನಿಗೆ. ಅಂಗ ಮೂರರ ಸಂಘ ತೊರೆಯುತ ಸಂಘ ಪರಮನೆ ಎಂದು ಬೋಧಿ ಮಂಗಳಾಂಗಣ ಸಂಘ ಸುಖದೊಳು ಇರಸಿದಾತನಿಗೆ. ಓಂ ಚೈತನಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಳಂ ಜೈ ಶಿವ ಪಾರ್ವತೀಶ್ವರ ಮಹಾದೇವ ಶ್ರೀ ಭದ್ರೇಶ್ವರ ಮಹಾರಾಜ್ ಕಿ ಜೈ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ವಾಲ್ಮೀಕಿ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಮಂಗಳಂ ಜೈ ಶಿವ.